ಪೇಜ್ ನಂಬರ್ 169 ನೋಡ್ರಿ. ನಾ ಹೇಳೋದು ಲಕ್ಷ ಕೊಡ್ರಿ. ಇದ ಪೇಪರ ಇದ ಮಾಡಲ್ಲ, ಚೇಂಜ್ ಬರ್ತಂತ ಹೇಳಿ ಆ ಕಡೆ ಈ ಕಡೆ ನೋಡೋದಿಲ್ಲ, ಹೌದಲ್ಲ? ಸೇಮ್ ಹಿಂಗೆ ಬರ್ತೈತಿ, ಸ್ವಲ್ಪ ಚೇಂಜ್ ಆಗಿರ್ತೈತಿ. ನಿಮ್ಮ ಪಠ್ಯ ಪುಸ್ತಕದಲ್ಲಿ ಬಂದಂಥವು ಮತ್ತು ಜನರಲ್ ಸ್ವಲ್ಪ ಆರ್ಟಿಕಲ್ಸ್ ಬರ್ತದೆ, ಪ್ರಿಪೋಸಿಷನ್ ಬರ್ತವೆ, ಪಾರ್ಟ್ಸ್ ಆಫ್ ಸ್ಪೀಚ್ ಬರ್ತೈತಿ. ಇನ್ ಬಿಟ್ಟು ಮತ್ತೇನು ಬರಲ್ಲ. ಒಂದೇ ನೋಡು, How do you feel in the winter? ಚಳಿಗಾಲದಾಗ ನಿಮ್ಗೆ ಏನು ಅನ್ಸುತ್ತಪ್ಪ? ಕನ್ನಡದಲ್ಲಿ ಹೇಳ್ರಿ.
ಚಳಿ.
ಚಳಿ ಅನ್ಸುತ್ತಾ? ಹಂಗಾರೆ ನಮಗೆ ಚಳಿ ಅನ್ಸುತ್ತಾ? ಅನುಸು ಅನ್ನಕ್ಕ ಫೀಲ್ ಅಂತೀವಿ. ಆಪ್ಷನ್ ಹುಡುಗರು ನೋಡೋಣ. ಆಪ್ಷನ್ ಯಾವ್ದು? The weather is cold in winter. Winter ಅಂದ್ರೆ ಚಳಿಗಾಲ.
D.
Winter, WINTER, winter ಅಂದ್ರೆ ಏನಪ್ಪ?
ಚಳಿಗಾಲ.
ಅನ್ರಿ. ಸ್ಟೇಟ್ಮೆಂಟ್ ನೊಳಗ ವಿಂಟರ್ ಅಂತ ಬಂದ್ರ ಚಳಿಗಾಲ. ಚಳಿಗಾಲಕ್ಕೆ ಸಂಬಂಧಪಟ್ಟದ್ದು ಕೋಲ್ಡ್. ಏನ? Cold. Cold spelling COLD. Winter, cold, related words. ವಿಂಟರ್ಗೆ cold ಅನ್ಬೇಕು. ನೆಕ್ಸ್ಟ್ ವಾಟ್ಸ್ ಅಂತ ಐತೆ, ಅದನ್ನ what is ಅಂತ ಬೇಕು ನೀವು. ಶಾರ್ಟ್ ಫಾರ್ಮ್ ಐತಲ್ಲ, ನೀವು ವಾಟ್ಸ್ ಅಂತ ಇದ್ದು what is. What is a wash basin for? ಕೈ ತಕ್ಕೊಳ್ಳೋದು ವಾಶ್ ಬಸಿನ್ ಫಾರ್ ಏನ್ ಮಾಡ್ತೀರಾ? ಅದು ಎದಕ್ಕೆ ಯೂಸು? ವಾಷಿಂಗಿಗೆ. ವಾಶ್ ಬಸಿನ್ ಅಂದ್ರೆ ಸಿಂಕ್ ಹಚ್ಚಿರ್ತೀವಲ್ಲ, ಅದಕ್ಕೆ ವಾಶ್ ಬಸಿನ್ ಅಂತ ಕರಿತೀವಿ. ಅಲ್ಲಿ ನಾವ್ ಏನ್ ಕೆಲಸ ಮಾಡ್ತೀವಿ ಹೇಳು?
ಅದು
ಅದಕ್ಕೆ ತೊಳೆಯೋಕೆ ಇಂಗ್ಲಿಷ್ನಾಗ ಏನಂತೀವಿ?
Hand wash. Hand wash.
Washing ಅಂತೀವಿ. ವಾಶ್ ಅಂದ್ರ ತೊಳೆ, ವಾಷಿಂಗ್ ಅಂದ್ರೆ ತೊಳೆಯುತ್ತೇವೆ. ING ಪ್ರತ್ಯಯ ಬಂತಂದ್ರೆ ಕೆಲಸ ಶುರುವಾಗೈತಿ, ಹೌದಲ್ಲ? ಅದ್ರ ಕೆಲಸ ಏನಂದ್ರ ವಾಷಿಂಗ್. ಅಲ್ಲೇ ಆಪ್ಷನ್ ಡಿ ಕೊಡ್ರಿ. Next, stove is, stove, stove ಅಂದ್ರೆ ಗೊತ್ತೈತಿಲ್ಲ? ಮನೆ ಗ್ಯಾಸ್ ಅದಲ್ಲ, ಅದು ಸ್ಟೋವ್ is, ಅದು ಏನ್ ಮಾಡುತ್ತೆ ನೋಡ್ರಿ, ಎಲ್ಲಿರ್ತೈತಿ?
Kitchen.
Kitchen. Kitchen ಅಂದ್ರೆ ಏನು?
ಅಡುಗೆ ಮನೆ.
ಮತ್ತೆ ಚಿಕನ್ ಅಂತ್ರಿ, ಎರಡು ರೈಮಿಂಗ್ ವರ್ಡ್ ಆಗ್ಬಿಡ್ತಾವ ನೋಡು. ಕಿಚನ್, ಚಿಕನ್, ಹೌದಲ್ಲ? ಮತ್ತೆ ಹಂಗನ ಸ್ಟೋವ್ ಎಲ್ಲಿರ್ತೈತಿ?
ಕಿಚನ್.
ಕಿಚನ್ ಸ್ಪೆಲ್ಲಿಂಗ್ ಹೇಳ್ರಿ ನೋಡೋಣ. KITCHEN ಹೇಳ್ರಿ ನೋಡೋಣ. ಕಿಚನ್ ಅಂದ್ರೆ ಅಡಿಗೆ ಮನೆಯಲ್ಲಿ ಸ್ಟೋವ್ ಇರುತ್ತೆ, ಹೌದಾ? ನೆಕ್ಸ್ಟ್ ನೋಡು, the common speech sound in the word ನೋಡು, we, he, me, we. ಈ ಕಾಮನ್ ಸೌಂಡ್ನಾಗ ಒಂದು ಲೆಟರ್ ಕಂಪ್ಲೀಟ್ ಎಲ್ಲದ್ರಾಗ ಬರುತ್ತೆ. ಯಾವ್ದು? ಹಂಗಾರೆ ನೀನು ಇನ್ನೊಂದು ಇದೇ ಟೈಪ್ ಬಂದಾಗ ಸ್ಪೀಚ್ ಅಂದ್ರ, ಓಯ್, ನಿದ್ದೆ ಮಾಡ್ತೀನಿ ಇಲ್ಲಿ ನೋಡು. ಕಾಮನ್ ಸ್ಪೀಚ್ ಅಂತ ಬಂದಾಗ, ಕಾಮನ್ ಅಂದ್ರ ಸಾಮಾನ್ಯವಾಗಿ ಇರ್ತಕ್ಕಂಥ ಅಕ್ಷರ. COMMON, common ಅಂತ ಕರಿತೀವಿ. ಹೇಳಿ ಸ್ಪೆಲ್ಲಿಂಗ್.
COMMON.
O N, common.
ಸಾಮಾನ್ಯ. ಎಲ್ಲರ ಅವ್ರು ಕೇಳ್ಯಾರ, ಕಾಮನ್ ಲೆಟರ್ ಫೈಂಡ್ ಔಟ್ ಮಾಡ್ರಿ ಅಂತ ಹೇಳ್ಯಾರ ನಿಮ್ಗೆ. ಅಲ್ಲಿ ನೀವು ನೋಡ್ಕೋಬೇಕು. ಏ ಕಾಮನ್ ಅಂದ್ರಲ್ಲ, ಬೀದ್ರ ಕಾಮನ್ನು, ಹೀದ್ರ ಕಾಮನ್ನು, ಮೀದ್ರ ಕಾಮನ್ನು, ವೀದ್ರ ಕಾಮನ್ನು. ಇವ್ ಬಿಡಿಸ್ತೀನಿ ಹಿಂದ್ಲರಿಗೆ ಹೆಲ್ಪ್ ಆಗುತ್ತೆ. B E me V. Like ಮಾಡಿ. ಈಗಂತೂ ಈ ಐತಿ, ಆಮೇಲೆ ಬೇರೆ ಶಬ್ದ ಕೊಟ್ರು ಗೊತ್ತಿಡ್ತೀರಿ. ಕಾಮನ್ ಅಂದ್ರ ನೀವು ಕಾಮನ್ ಅಂತ ಕೇಳ್ಯಾರಂದ್ರ ಇದ್ರಾಗ ಏನ ಎಲ್ಲದ್ರಾಗ ಐತಪ್ಪ ಅಂತ ತಿಳ್ಕೊಬೇಕು ನೋಡಿ. ಕಾಮನ್ ಅಂದ್ರೆ ಗೊತ್ತಾತ? ಅದ್ರೊಳಗೆ ತಿಳ್ಕೊಂಡ್ರೆ. Next, one day Maharshi was sitting on a dash. The blank can be filled by. ಇಲ್ಲಿ ತುಂಬಬೇಕು. ಒಂದು ದಿನ ಋಷಿ ಕುಳಿತಿದ್ದ. ಇಲ್ಲಿ ನೋಡು, ರಿವರ್ ಬ್ಯಾಂಕ್ ನದಿ ದಂಡಿ ಮೇಲೆ ಕುಂತಿದ್ನೋ, ಹಿಲ್ ಸೈಡ್ ಬೆಟ್ಟದಲ್ಲಿ ಕುಂತಿದ್ನೋ, ಮತ್ತೇನ ಸ್ಟೋನ್ ಮೇಲೆ ಕುಂತಿದ್ನೋ, ಟ್ರೀಸ್ ಮೇಲೆ ಕುಂತಿದ್ನೋ?
ಟ್ರೀಸ್ ಅಲ್ರಿ, ಹಿಲ್ ಸೈಡ್ ಅಂದ್ರೆ ಬೆಟ್ಟದ.
ಬೆಟ್ಟದ ಬದಿಗೆ ಕುಂತಿದ್ದ ಋಷಿ ಮೊದಲು ತಪಸ್ ಮಾಡ್ಬೇಕಾದ್ರ.
ಆ ಅದ್ರ ಮೇಲೆ
ಆಮೇಲೆ ಜ್ಞಾನೋದಯ ಆದ್ಮೇಲೆ ಋಷಿ ಆಗ್ಯಾನ. ಹಿಲ್ ಸೈಡ್ ಅಂದ್ರ ಬೆಟ್ಟ, ಹಿಲ್ ಅಂದ್ರ ಬೆಟ್ಟ, ಹಿಲ್ ಸೈಡ್ ಏನನ್ಬೇಕು ನೋಡ. ರಿವರ್ ಬ್ಯಾಂಕ್ ಅಂದ್ರ ನದಿ ದಂಡಿ ಮೇಲೆ ಕುಂತಿಲ್ಲ, ಗಿಡದ ಕೆಳಗ ಕುಂತಿಲ್ಲ, ಕಲ್ ಮೇಲೆ ಕುಂತಿಲ್ಲ. ಸ್ಟೋನ್ ಅಂದ್ರ ಕಲ್ಲು. ಸರಸ್ವತಿ, ಸ್ಟೋನ್ ಅಂದ್ರೇನ?
ಕಲ್ಲು.
ಏನಪ್ಪ? ಟ್ರೀ ಅಂದ್ರ ಹಿಲ್ ಸೈಡ್ ಅಂದ್ರ ಸೈಡ್ ಅಂದ್ರ ಬದಿಗೆ. ಇವು ನಾಲ್ಕು ಆಪ್ಷನ್ ನೆನಪಿಟ್ಕೋಬೇಕು. ಇದು ಅಲ್ಲ ಬೇರೆ ಕೂಡ ಭಾಳ ಕಾಂಪಿಟೇಷನ್ ಇರ್ತೈತಿ ನಿಮ್ಗೆ. ನೀವು ಇಲ್ಲೋಡಿ ಇಷ್ಟು ತಿಳಿ ತಿಳಿ ಹೇಳ್ತೀನಿ ಅಂದ್ರೆ ನಿಮ್ದು ನಿಮ್ಮ ದೌರ್ಭಾಗ್ಯ ಅನ್ಬೇಕು ನಾನು. Next, Shabala to give his guest a tasty meal. Shabala is, ನೋಡಿಲ್ಲ, ಬಂದಂತ ಅತಿಥಿಗಳಿಗೆ, ಓಯ್, ಬಂದಂತ ಅತಿಥಿಗಳಿಗೆ ಶಬಲ ಟೇಸ್ಟಿ ಫುಡ್ ಕೊಡ್ತಿತ್ತ. ಹಂಗಾರೆ ಏನಂತ ಕರಿಬೇಕು ಅದಕ್ಕೆ ನಾವು? ಅದೇನದ ಶಬಲ ಕೊಡೋದ? ಕೌ. ಕೌ ಅಂದ್ರ ಆಕಳು. ಆಕಳಿಗೆ ಋಷಿ ಇಟ್ಟಂತ ಹೆಸರು ಲಕ್ಷ್ಮಿ.
ಲಕ್ಷ್ಮಿ.
ಅದನ್ನ ಇನ್ನೊಂದು ಫಸ್ಟ್ ಏನಂತ ಕರೀತಾರೆ? ಶಬಲ. ಗೊತ್ತಾಯ್ತಿಲ್ಲ? ನಂದಿನಿ ಯಾರು? ಅದ್ರ ಮಗಳ, ಹೌದಲ್ಲ? ನೆನ್ಪಿಟ್ಕೊಳ್ರಿ, ಹಂಗೂನು ಕೇಳ್ತಾರ. Next, in the poem At Friends and Kisses the Upon the Face, ಇದು ನಿಮ್ಗೆ ಬಂದೈತಿ. ಅಲ್ಲಿ ಬಿಟ್ಟು ಹೋದ ಪದ್ಯವನ್ನು ತುಂಬಬೇಕು. ಅದು ಲೈಕ್ ಮದರ್ ಬಿಫೋರ್ ಬೆಡ್. ಏನನ್ಬೇಕು?
Like mother before bed.
ನಿಮ್ಮ ಟೆಕ್ಸ್ಟ್ ಬುಕ್ಕಿನಲ್ಲಿ ಆ ಪದ್ಯ ಬಂದಿರ್ತೈತಿ, ನೀವು ಬಾಯಾಟ್ ಹಾಕ್ಬೇಕು. ನೆಕ್ಸ್ಟ್ ನೋಡಿ, if you do not return, ನೀವು ಹೊಳ್ ಬರ್ತೀರಾ, dash time. The suitable word to complete the sentence.
ಏ, ನಾನು ಕರೆಕ್ಟ್ ಟೈಮಿಗೆ ಬರ್ತೀನಿ ಅಂತೀರಿ ಅಂದ್ರೆ ನಾ ಇನ್ ಟೈಮಿಗೆ ಬರ್ತೀನಿ ನೋಡು.
ಅಂದ್ರ ಅದ್ರೊಳಗ.
ಅದ್ರೊಳಗೆ ಇನ್ ಟೈಮ್ಗೆ ಬರ್ತೀನಿ ನೋಡು ಅಂದ್ರ ಅಲ್ಲಿ IN ಇನ್ ಹಚ್ಬೇಕು. ಅಂದ್ರ ಇನ್ ಅಂತ ಎದಕ್ ನಾವು ಸಂದರ್ಭಕ್ಕನುಸಾರವಾಗಿ ಕರಿಬೇಕಂದ್ರ ಅಲ್ಲಿ ಇನ್ ಟೈಮ್ ಅಂದ್ರ ಅದ್ರ ಸಮಯ ಮುಗಿಯೋದ್ರೊಳಗ ಬರ್ತೀವಿ. ಇನ್ ಟೈಮಿಗೆ ಸೇರ್ತೀಯ ನೀನು, ಇನ್ ಟೈಮಿಗೆ ಬರ್ತೀಯ, ನಿಮ್ಗೆ ಗೊತ್ತಿಲ್ದಲೆ ನಿಮ್ಗೆ ಪ್ರೊನೌನ್ಸಿಯೇಷನ್ ಮಾಡ್ತಿರ್ತಾರ ಅವರು. ಅವ್ರು ನೆನಪಿಟ್ಕೋಬೇಕು. ಇಲ್ಲಿ ಕೇಳ್ತೈತೆ, ಏನಂತಾರ ಅವರು? If you do not return, ನೀ ಇನ್ ಟೈಮಿಗೆ ಬರಲ್ಲ. Do not return ಅಂತಾರೆ, ನೀ ಇನ್ ಟೈಮಿಗೆ ಬರ್ಲೋಡ್, ನೀ ಸರಿಯಾದ ಟೈಮಿಗೆ ಬರ್ಲೋಡ್ ಅಂತಾರ ಅವ್ರು. ಅಲ್ಲಿ ಆಪ್ಷನ್ ಇನ್ ಹಚ್ಬೇಕು, ಇಟ್ ಹಚ್ಬಾರ್ದು, ಆನ್ ಹಚ್ಬಾರ್ದು, ವಿತ್ ಹಚ್ಬಾರ್ದು. ಇಲ್ಲಿ ನೋಡು, select the correct meaningful sentence. ಇಲ್ಲಿ
Animals are living beings.
ಇದು ಎಷ್ಟು ಸಲ ಬರ್ತೈತೆ ನೋಡು.
ಇದು ಬಂದಿತ್ತು.
ಇದು ಮತ್ತು ಕೇಳ್ತಾರೆ. ಹ್ಯೂಮನ್ಸ್ ಆರ್ ಐತಲ್ಲ ಇಲ್ಲಿ, ಇದನ್ನ ಸರಿಪಡಿಸ್ಬೇಕು. ಹೇಳ್ರಂದ್ರ humans, animals.
Animals are living beings.
Animals are
Living beings. ಈ ಬುಕ್ದಾಗ ಇನ್ನೊಂದು ನಿಮ್ದು ಒಂದ್ಸಲ ಐತ್ರಿ, ಎಕ್ಸಾಮ್ ಒಂದ್ಸಲ.
ಮತ್ತೆ ಇದನ್ನು ಮತ್ತೆ ಇಲ್ಲಿ ಅನಿಮಲ್ಸ್ ಆರ್ ಹೇಳ್ರಿ.
Animals are living beings.
ಗೊತ್ತೈತಾ? ಬಾಯಾಗ ಹಾಕ್ಬಿಡ್ರಿ ಅದನ್ನ. The opposite of the word warm. Warm ಅಂದ್ರ ಬಿಸಿ. ಹಾಟ್ ಅಂದ್ರು ಬಿಸಿ, ನೆನಪಿಟ್ಕೊಳ್ರಿ. ವಾರ್ಮ್ ಅಂದ್ರು ಬಿಸಿ, ವಾಟ್ ಅಂದ್ರು ಬಿಸಿ.
Cool.
Cold.
Cool.
Cold ಅಂದ್ರ ತಂಪು. ಇದ್ರಾಗ ಆಪ್ಷನ್ ಮೊದಲು ಜನರಲ್ ಹೇಳಕತ್ತೀನಿ ನಾನೀಗ.
Cold. General.
ಈಗ ಏ ನಂಗೆ ಕೋಲ್ಡ್ ಕೋಲ್ಡ್ ಆಗೈತಿ, ತಂಪಾಗೈತಿ ಅಂತೀರಿ. ಕೂಲ್ ಅಂದ್ರೂ ತಂಪು. ಏರ್ ಕೂಲರ್ ಅಂತೀರಲ್ಲ, ಮತ್ತೆ ಕೂಲ್ ಅಂದ್ರೆ ತಣ್ಣನೆಯ ವಾತಾವರಣ. ಇಲ್ಲಿ ಹಾಟ್ ನೋಡಿ, ವಾರ್ಮ್, ವಾರ್ಮ್ ಅಂದ್ರೆ ಬಿಸಿ, ಹಾಟ್ ಅಂದ್ರೆ ಬಿಸಿ, ಹೌದಾ? ಇಲ್ಲಿ ವಾರ್ಮ್ ಬಂತಂದ್ರೆ ಕೂಲ್ ಮಾಡ್ರಿ, ಹಾಟ್ ಬಂತಂದ್ರೆ ಕೋಲ್ಡ್ ಮಾಡ್ರಿ, ಗೊತ್ತಾತ? ಇಲ್ಲಿ ವಾರ್ಮ್ ಅಂತ ಬಂದೈತಿ, ಕೂಲ್. ಕೂಲ್ ಅಂದ್ರೆ ತಣ್ಣನೆ. ಇನ್ ಮೋಸ್ಟ್ ಅಂತ ಕೇಳಿದ್ರೆ ಬಹಳಷ್ಟು. ಲೆಸ್ ಅಂದ್ರೆ ನೋಡು, ಪ್ರತಿಯೊಂದಕ್ಕೂ ಲೆಸ್ ಅಂದ್ರೆ ಕಡಿಮೆ ಮಾಡೋದು ಅಂತ ಅರ್ಥ. ಮಚ್ ಬಹಳಷ್ಟು. ಇದು ಪಾಸ್ಟ್ ಟೆನ್ಸ್ V2 ಆಗುತ್ತೆ. Next, use the silent
Option B.
Option B ಕೊಡ್ರಿ. Next, use the silent letter in this word. Silent letter ನೋಡಿ, ಬಹಳಷ್ಟು ನೀವು ಕಲ್ಕೋಬೇಕು ಇದ್ರನ್ನ ಅಷ್ಟೇ ಅಲ್ಲ. ಇಲ್ಲಿ ಏನೇ ಸೈಲೆಂಟ್ ಲೆಟರ್?
Y. U.
ಎದ್ರಲ್ಲಿ?
U ಅಲ್ಲಿ.
You, YOU ಐತಿ. ಇದ್ರಾಗ the silent letter is, ಈ ವರ್ಡ್ಸ್ನಲ್ಲಿ ಸೈಲೆಂಟ್ you, Y.
Y.
Y ಆಯ್ತಾ? ನೆಕ್ಸ್ಟ್ ಇಲ್ಲಿ ನೋಡು, ಬಿಡಿ ಬಿಡಿ ಲೆಟರ್ ಅದಾವ. ನಾ ಹೇಳಿದ್ನಲ್ಲ, ಇಲ್ಲಿ EPIN ಇವು ನಾಲ್ಕು ಅಕ್ಷರ ನೋಡಿ. ಇಲ್ಲಿ ಮೊದಲ ನೀವೇನ್ ಮಾಡತ್ತ, ಸರ್ಚ್ ಮಾಡಿದೆ ಯಾವ್ದು ಮಾಡ್ಬೇಕಂದ್ರ ಮೊದಲ ಇ ಐತಿ, ಪಿ ಐತಿ, ಐ ಐತಿ, ಮತ್ತೆ ಇನ್ನೊಂದು ಎನ್ ಐತಿ. ನಿಮ್ಗೆ ಗೊತ್ತಿಲ್ಲಪ್ಪ, ಇದು ಗೊತ್ತಿಲ್ಲ ಅಂದ್ರೆ ಇವಿಷ್ಟು ನಾಲ್ಕು ಅಕ್ಷರ ಎದ್ರಾಗ ಅದಾವು ನೀವು ಹುಡುಕಿ ಅವ್ನು ನೋಡ್ಕೊಡ್ರಿ, ಎದ್ರಾಗ ಅದಾವು.
ಎಲ್ಲ ಸೀರಿಯಲ್ ಆಗ ಅದಾವ. ಒಂದನೇದಾಗ ಅದಾವನ? EPIN ಐತಿ, ಎಪಿನ್ ಆಗುತ್ತ, ಅರ್ಥ ಕರೆಕ್ಟ್ ಆಗಲ್ಲ. ಎರಡನೇನು ಪೇಯಿನ್ ಆಗುತ್ತ, ಅದು ಅರ್ಥ ಕರೆಕ್ಟ್ ಆಗಲ್ಲ. ಅಂದ್ ಶಬ್ದ ಎಲ್ಲರೂ ಕೇಳಿರ್ತೀರೇನು? ಇಲ್ಲ. ನಾಲ್ಕು ಅಕ್ಷರ ಇರ್ತಾವ, ಬಟ್ ಮೀನಿಂಗ್ ಗೊತ್ತಿರಲ್ಲ. ಹಂಗಾದ್ರೆ ಇದು ಕರೆಕ್ಟ್ ಮೀನಿಂಗ್ ಫೈನ್. ಫೈನ್ ಏನದ?
Option Option D.
fine. Fine ಅಲ್ಲ, ಫೈನ್.
Fine.
Fine ಅಂದ್ರೆ ದಂಡ. ಫೈನ್ ಅಂದ್ರೆ ಚೆನ್ನಾಗಿದೆ.
I am fine.
I am fine ಅಂದ್ರೆ ಚೆನ್ನಾಗಿದ್ದೀನಿ ಅಂತ. ಫೈನ್ ಅಂದ್ರೆ ದಂಡ ಕಟ್ಟೋದು. PINE ಏನದ? ಫೈನ್ ಅಂದ್ರೆ ದಂಡ. ಫೈನ್ ಅಂದ್ರೆ ಏನಪ್ಪ? ದಂಡ. FINE, fine ಅಂದ್ರೆ
ಅಥವಾ ಚೆನ್ನಾಗಿ. ಚೆನ್ನಾಗಿ.
ಚೆನ್ನಾಗಿದೆಯಾ? I am very fine ಅಂತ ಕೇಳ್ತಾರೆ. How are you ಅಂತ ಕೇಳಿದ್ರೆ I am very fine ಅಂತ ಕೇಳ್ತಾರೆ. ಎಲ್ಲ ಚೆನ್ನಾಗಿದ್ದೀನಿ, ನಾ ಖುಷಿ ಖುಷಿಯಾಗಿದ್ದೀನಿ ಅಂತ ಅರ್ಥ. ನೋಡು, ಪ್ರತಿಯೊಂದು ವರ್ಡ್ಸ್ಗೆ ಮೀನಿಂಗನ್ನು ತಿಳ್ಕೊಬೇಕು. Next, the meaning of the word delighted. Delighted ಅಂದ್ರೆ ಖುಷಿ ಖುಷಿ. ಅಂದ್ರೆ ಖುಷಿ ಖುಷಿ ಅಂದ್ರೆ ಏನ್ ಮಾಡ್ತಾರೆ?
Happy.
Happy. Happy spelling ಹೇಳ್ರಿ.
HAPPY.
ಹಾ, ಇನ್ನೊಂದ್ಸರಿ ಹೇಳ್ರಿ. ಹ್ಯಾಪಿಗೆ ಇನ್ನೊಂದು ಏನು ಹೇಳ್ಬೇಕು? ಡಿಲೈಟೆಡ್. ಮತ್ತೆ ಇನ್ನೂ ಕೆಲವೊಂದು ವರ್ಡ್ಸ್ ಅದಾವ. ಚಿಲ್ ಅಂತಾರೆ. ಚಿಲ್ಲ, ಚಿಲ್ಲಾಗಿದಾನ, ಖುಷಿ ಆಗಿದಾನಂತ. ಆ ಚೇರ್ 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 ಚೇರಪ್ ಆಗಂತಾರ, ಖುಷಿ ಆಗಿರೋದು. ಎಲ್ಲವೂ ರಿಲೇಟೆಡ್ ಮೀನಿಂಗ್ ಇರ್ತಾವ. ಆದ್ರೆ ಡಿಲೈಟೆಡ್ ಅಂತ ಬಂದಾಗ ನೀವೇನು ಮಾಡ್ಬೇಕು? ಇಲ್ಲಿ ಹ್ಯಾಪಿ ಅಂತ ಹಾಕ್ಬೇಕು. ಹಾಕ್ತಾ ಇರ್ತೀರಾ happy?
Alright.
The correct placement of, ನೋಡು, ಅಪಾಸ್ಟ್ರಫಿ is, ಎಲ್ಲಿ ಅಪಾಸ್ಟ್ರಫಿ ಐತೆ, ಸರಿಯಾಗಿ ಐತೆ ಅನ್ನೋದು ನೋಡ್ರಿ. ಇಲ್ಲಿ ಎಲ್ಲದ್ರಾಗ ಕೊಟ್ರ ಅಪಾಸ್ಟ್ರಫಿನ.
Option D.
ಹಾ, ಅಪಾಸ್ಟ್ರಫಿ ಅಂದ್ರೆ ಗೊತ್ತೈತಿಲ್ಲ? ಕಾಮ ಕೊಟ್ರ. ಇದು ಶಾರ್ಟ್ ಫಾರ್ಮ್ ಲಾಂಗ್ ಫಾರ್ಮ್ ಮಾಡಲ್ಲೇ ಎಲ್ಲಿ ಬರ್ಬೇಕು ಅಲ್ಲೇ ಬರ್ಬೇಕು. ಒಂದನೇದ್ರ ಬಂದೈತಿ, ರಾಂಗ್ ಬಂದೈತಿ. ಎರಡನೇದ್ರ ಬಂದೈತಿ, ರಾಂಗ್ ಬಂದೈತಿ. ಮೂರನೇದ್ರ ಬಂದೈತಿ, ರಾಂಗ್ ಬಂದೈತಿ. ಆದ್ರೆ ನಾಲ್ಕನೇದ್ರ ಡಸಂಟ್, ಡಸಂಟ್ ಅನ್ಬೇಕು. ಶಾರ್ಟ್ ಕಟ್ ಏನ್ ಅನ್ಬೇಕು?
Doesn't.
Long ಫಾರ್ಮ್ನಾಗ Does not ಅನ್ಬೇಕು.
Does not.
ಏನ್ ಅನ್ಬೇಕು?
Does not.
ಹಂಗಾರ ಶಾರ್ಟ್ ಕಟ್ ಕೊಟ್ಟು ಲಾಂಗ್ ಮಾಡ್ತೀರಾ?
Only.
ಹಾ, ಡಸಂಟ್ ಸ್ಪೆಲ್ಲಿಂಗ್ ಹೇಳ್ರಿ. DOE.
D O E S N apostrophe T.
ಹೇಳ್ರಿ. DO.
D O E S N apostrophe T.
ಇದರ ಲಾಂಗ್ ಫಾರ್ಮ್ ಏನಾಯ್ತಾ?
D O E S N O T.
Does not. DO.
E S N N O T.
Does not ಏನಾಗ್ತಾ?
Does not.
ಇವು ಒಂದು ನಾಲ್ಕೈದು ಅದಾವ, ಡಸಂಟ್, could not ಇವೆಲ್ಲ ಇರ್ತಾವಲ್ಲ, ಅವನ್ನೆಲ್ಲ ನೀವು ಕರೆಕ್ಟಾಗಿ ಮಾಡ್ಕೊಳ್ರಿ. ಹಾಂ, ನೆಕ್ಸ್ಟ್ ನೋಡೋಣ. ಎಷ್ಟನೇದು? ಹಾಂ, ಈ ಕಡೆ ಬಳಸ್ತೀನಿ.
35.
Look at the picture and fill in the missing letters. ಇದು ಚಿತ್ರ. ಓ, ಯಾವ್ದದು ಚಿತ್ರ?
Lion.
ಕನ್ನಡದಾಗ ಹೇಳ್ರಿ.
ಸಿಂಹ, ಸಿಂಹದ ಮರಿ.
ಇಂಗ್ಲೀಷ್ನಾಗ ಏನಂತೀವಿ?
Lion.
Lion ಅಂತೀವಿ. ಹಂಗಾರೆ ಇಲ್ಲಿ ಮಿಸ್ಸಿಂಗ್ ಲೆಟರ್ಸ್ ಏನ್ ತುಂಬ್ತೀರಿ ಹೇಳು? ಅಷ್ಟು ಕೊಟ್ಬಿಟ್ರ ಅದ್ರೊಳಗೆ.
L O L O.
ಈಗ LO ಐತಿ, CB ಐತಿ ಇದು.
ಹೆಸ್ರು.
ಅಲ್ಲಿ ತುಂಬಿಬೇಕು ನೀವು. LION, lion cub. ನೋಡ್ರಿ, ಲಯನ್ ಮರಿ ಅಂತ. ಈಗ ನೋಡ, ಅಲ್ಲಿ ತುಂಬಾದ ಏನೈತಿ ಹೇಳ್ರಿ? ಐ.
ಅಲ್ಲಿ.
ಆಮೇಲೆ ಏನೈತಿ? N dash.
ಸರಿ, ಲಯನ್ ಎಲ್ಲೋ ಬರ್ತದೆ.
ಏ, LION ಕತ್ತಿ.
ಅಂದ್ರೆ
ಡ್ಯಾಶ್ you dash. ಸಿಂಹದ ಮರಿ ಐತಲ್ಲ, ಅದನ್ನ ನಾವು ತೋರಿಸ್ಬೇಕು. ಈಗ ಲಯನ್ ಸ್ಪೆಲ್ಲಿಂಗ್ ಐತಿ, LION ಐತಲ್ಲ, ಇಲ್ಲಿ CUB, cub. ಹಂಗಾರ ಆಪ್ಷನ್ ಎ ಕರೆಕ್ಟ್ ಆಯ್ತು. ನಾವೇನ್ ತುಂಬಿದ್ವಿ? ಎಲ್ ಬಂತ. ಮತ್ತೇನ್ ತುಂಬಿದ್ವಿ? ಓ ತುಂಬಿದ್ವಿ. ಮತ್ತೇನ್ ತುಂಬಿದ್ವಿ? ಸಿ ತುಂಬಿವೆ, ಬಿ ತುಂಬಿವೆ, ಹೌದಾ? ಲಯನ್ ಕಬ್ ಏನದ?
ಲಯನ್.
ಒಂದ ಸಿಂಗಲ್ ಇತ್ತಂದ್ರ ಲಯನ್ ಅನ್ಕೋಬೇಕು. ಮರಿ ಐತಲ್ಲ, ಅಲ್ಲಿ ಲಯನ್ ಕಬ್ ಅಂತ ಕರಿಬೇಕು. ಒಂದ್ ಎಲ್ಲವಕ್ಕೂ ಕಬ್ಬು ಬರಲ್ಲ, ನೀವು ನೆನಪಿಟ್ಕೊಳ್ರಿ. ಕೋಳಿ ಕೋಳಿ ಮರಿ ಬಂತಂದ್ರ ಚಿಕನ್, ಹೌದು, ಗೊತ್ತೈತಲ್ಲ? ಆಮೇಲೆ ನಾಯಿ ನಾಯಿ ಬಂದ್ರೆ ಪಪ್ಪಿ, ಹೌದಲ್ಲ? ಕಿಟನ್. ಹಿಂಗೆಲ್ಲ ನೆನ್ಪಿಟ್ಕೋಬೇಕು. ಈಗ ನೆಕ್ಸ್ಟ್ ನೋಡೋಣ. ಆಲ್ಮಾ ಹುಡುಗನ ಹೆಸರು, wanted to climb a tree. He used proper shoes and a rope. Alma ಅಂತ ಬಂದ, ಆಲ್ಮಾ ಹುಡುಗನ ಹೆಸರು. ಅವನು ಗಿಡ ಏರ್ತಾನ. ಏರ್ಬೇಕಾದ್ರೆ ಯೂಸ್ ಮಾಡಿದ ಏನ? ಶೂ ಮತ್ತು ಹಗ್ಗ. ಶೂ ಹಾಕೊಂಡನ, ಹಗ್ಗ ಹಿಡ್ಕೊಂಡ. ಹಂಗಾರ ಇಲ್ಲಿ ಹಿ, ಹಿ ಅಂದ್ರೆ ಏನ್? ಅವನು, ಅವನು. ಹಂಗಾರೆ ಹಿ ಯಾರಿಗೆ ಸಂಬಂಧಪಡ್ತಿದ್ದು? ಆಲಂ. ಯಾರಿಗೆ? ಹೌದಲ್ಲ? ಅಲ್ಲಿ ಬಗನ ಹೆಣ್ಣು ಹುಡುಗಿ ಇತ್ತಂದ್ರ ಶಿ ಬರ್ತಿತ್ತು. ಈಗ ನೋಡು, ಹಿ ರೆಫರ್, ರೆಫರ್ ಅಂದ್ರ ಸಂಬಂಧಪಟ್ಟೈತಿ. ಹಿ ಅಂತ ಯಾರಿಗಂತ? ಅಲ್ಲಿ ಮೊನ್ನೆ ಆಲಮ್ ಅಂತ ಹುಡುಗನ ಹೆಸರು ಐತಿಲ್ಲ, ಹಂಗಾರ ಅಲ್ಲಿ ಏನ್ ತಗೋಬೇಕು ನಾವು? ಆಲಮ್. ರೈಟ್. ಸ್ಪೆಲ್ಲಿಂಗ್ ಹೇಳ್ರಿ. AL. Alam. ಅಲ್ಲಮ್ಮ ಅನ್ಬೇಡ್ರಿ ಮತ್ತ. ಅಲಂ. ಅಲ್ಲಮ್ಮ ಅನ್ಬೇಡ್ರಿ. ಹಾ, Look at the picture and choose the suitable words. ಈ ಚಿತ್ರ ನೋಡ್ರಿ, ಇದು ಏನಿದೆ? ಪ್ಯಾರಾಚೂಟ್. ಪ್ಯಾರಾಚೂಟ್ ಅಂತ ಏನಂದ್ರ ಇದು ಛತ್ರಿ ಅಂತ ಇರ್ತಾ, ಇದನ್ನ ಹಿಡ್ಕೊಂಡ್ಬಿಟ್ರೆ ಆಕಾಶದಾಗ ಎತ್ಕೊಂಡು ಹೋಗುತ್ತೆ. ಹಾ, ಪ್ಯಾರಾಶೂಟ್, ಪ್ಯಾರಾಚೂಟ್.
ಇಳಿಬೇಕಾದ್ರೆ ಹಾಕೊಂತಾರಿಲ್ಲ. ಈ ಚಿತ್ರ ನೋಡಿದ್ರೆ ಇದು ನೋಡು, ಪ್ಯಾರಾಚೂಟಿಂಗ್ ಐತ್ ನೋಡಿ, ಪ್ಯಾರಾಚೂಟಿಂಗ್. ಆ ಸ್ಪೆಲ್ಲಿಂಗ್ ಹೇಳ್ಬೇಕಾದ್ರ
P A R A C H U T I N G.
ಹೇಳ್ರಿ, P A.
P A R A C H U T I N G. Parachuting.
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 ಅಂದ್ರ ಇಳಿಯೋದು. ಆ ಚಿತ್ರ ನೋಡಿ, ಪ್ಯಾರಾಚೂಟಿಂಗ್ ನೋಡಿ. ಪ್ಯಾರಾಚೂಟಿಂಗ್ ಅಂತೇಳಿ ನೋಡು, ರೋಪ್ ವಾಕಿಂಗ್ ಅಂತ ಐತಿ. ಆಕಿ ಹಿಡ್ಕೊಂಡಾಳ, ಮತ್ತೆ ಹಗ್ಗ ಹಿಡ್ಕೊಂಡು ಅಡ್ಡಾಡೋದಂತ ಹಾಕ್ಬೇಡ್ರಿ. ಮಬ್ ನನ್ನ ಮಕ್ಳು ಹಾಕ್ತಿದ್ ನೀವು ಹಾಕ್ಬೇಡ್ರಿ, ಹೌದಲ್ಲ? ಸೇಕಿಂಗ್ ಅದನ್ನ ಹಾಕ್ಬೇಡ್ರಿ, ಸಫರಿಂಗ್ ಅದನ್ನ ಹಾಕ್ಬೇಡ್ರಿ. ಇದನ್ನ ಲುಕ್ ಎಟ್ the picture ನೋಡ್ರು. ಬೆಕ್ಕು ಟೇಬಲ್ ಕೆಳಗೈತಿ. ಅಲ್ಲಿ ಹೇಳೈತೆ, "Look at the picture and choose the suitable sentence." ಅದು ಒಂದೈತಿಲ್ಲ, ಟೇಬಲ್ ಕೆಳಗ. ಕೆಳಗ ಅನ್ನಕ್ಕೇನ ಅಂಡರ್ ಅಂತೀವಿ ನಾವು, ಹೌದಲ್ಲ?
Crawl under the
ನೋಡಿ, cat is crawling under the table. Crawling ಅಂದ್ರ ಹಿಂಗ ಹೊಟ್ಟಿ ಹಚ್ಕೊಂಡು ಮೂವ್ ಆಗುತ್ತೆ, ಅದು ಕ್ರಾವ್ಲಿಂಗ್ ಅಂತ ಕರಿತೀವಿ. ಏನಂತ ಕರಿತೀವಿ? ಹಂಗಾರೆ ನೀವು ಅದನ್ನ ಏನ್ ಅನ್ಬೇಕು? Cat is crawling under the table. ಹೇಳ್ರಿ ನೋಡೋಣ.
Cat is crawling under the table.
ಇನ್ನೊಂದ್ಸಲ ಹೇಳ್ರಿ.
Cat is crawling under the table.
Next, choose the words with correct spelling. Spelling ಅಂದ್ರೇನ ಅಕ್ಷರ ಮಿಸ್ ಹೊಡೆದೈತಿ, ಅದನ್ನ ನೋಡ್ರಿ. ಯಾವ್ದು ಇಲ್ಲಿ? Choose the correct word. Railway ಅಷ್ಟು ಕೊಟ್ರ, ರಲ್ಲವೇ, ರೈಲವೇ, ರೋಲವೇ, ರೈಲ್ವೆ. ರೈಲ್ವೆ ಸ್ಪೆಲ್ಲಿಂಗ್ ಒಂದ್ ಎರಡು ಸಲ ಅಂದ್ರೆ RAILWAY. ಏನಂದ್ರಿ? RAIL
W
railway. Shortcut ನೋಡು, rail, RAIL rail, WAY way, railway. ಏನಾಗ್ತದ?
Railway.
ಅವು ರೈಲ್ವೆನ ಅದಾವು, ಸ್ಪೆಲ್ಲಿಂಗ್ ಇಂದ ಮುಂದೆ ಅದಾವು. ಸರಿಯಾಗಿ ನೋಡ್ಕೊಳ್ರಿ. ಹ್ಞೂ ಅಂತೀನಿ, ಆಮೇಲೆ ಹಿಂಗೆ ತಂದು ಇಟ್ಬಿಟ್ಟಿರ್ತೀರಿ ನೀವು ಎಕ್ಸಾಮ್ ಮುಗಿಸಿದ್ರೆ. ಹಾಕಿ ನೋಡ್ರಿ, ಇವನ್ನ ಹಾಕಿ ನೋಡ್ರಿ ಅಂತೇಳಿ ಕೂತ್ ಬಿಡ್ತೀರಿ. ಅವಾಗ ನಾವು ಓದ್ಕೋಬೇಕು. Next, put the odd one out. ಇಲ್ಲಿ ನೋಡ್ರಿ, ಒಂದು ಅಕ್ಷರವನ್ನು ಆಡ್ ಔಟ್ ಅಂದ್ರೆ ಸೇರಿಸ್ಬೇಕು. ಇಲ್ಲಿ ಇನ್ನೊಂದು ಸೇರಿಸ್ಬೇಕು. ಅದಕ್ಕೆ ಒಂದು ಅಕ್ಷರ ಸೇರಿಸಿದ್ರೆ ಒಂದು ವರ್ಡ್ಸ್ ಬರ್ತೈತೆ ಅಲ್ಲಿ. ಈ ಮೂರು ಅದಾವಿಲ್ಲ ನೋಡ್ರಿ. ಬೀನ್ಸ್ ಡಿ ಹಾಕೊಡ್ರಿ, ಆಪ್ಷನ್ ಡಿ. ಆಡ್ ಒನ್ ಅಂದ್ರೆ ಅದಕ್ಕೆ ಏನೇ ಮೀನಿಂಗ್ ನೋಡೋಣ ಆಮೇಲೆ. ಆಡ್ ಒನ್ಸ್ ಅಂದ್ರೆ ಅದನ್ನ ನೋಡ್ತೀನಿ. ಹಂಗಾರೆ ಬಿ ಹಾಕ್ತಾರೆ, ಆಪ್ಷನ್ ಮಾತ್ರ ಬಿ ಹಾಕ್ತಾರೆ. ರೈಟ್, ಮುಗಿತಾನೆ ಇದು. ಬೀನ್ಸ್, BNS ಹೇಳ್ರಿ ನೋಡೋಣ.
B
B N S, beans. ಈಗ ಇದನ್ನ ಬರ್ರಿ, ಇದು ಒಂದು ಕ್ಲಿಯರ್ ಮಾಡ್ತೀನಿ ನಾನು. ಈಗ ಬರ್ರಿ.